Audio Jungle.
ಉತ್ತರ ಕರ್ನಾಟಕದ ಸಹ್ಯಾದ್ರಿ ಎಂದೇ ಹೆಸರು ಪಡೆದಿರುವ ಔಷಧಿ ಸಸ್ಯ ರಾಶಿಯ ಖನಿಜ, ವನ್ಯಜೀವಿ ಧಾಮ, ಪಶು ಪಕ್ಷಿ ಪ್ರಾಣಿಗಳ ಸ್ಥಾನವಾಗಿರುವ ಕಪ್ಪತಗುಡ್ಡದಲ್ಲಿ ಗಣಿಗಾರಿಕೆಗೆ ಅನುಮತಿ ನೀಡದಂತೆ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಲಕ್ಷ್ಮೇಶ್ವರ ತಾಲೂಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ತಾಲೂಕ ತಹಶೀಲ್ದಾರ್ ವಾಸುದೇವಸ್ವಾಮಿ ರವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ವೇಳೆ ಮನವಿ ಪತ್ರ ಸಲ್ಲಿಸಿ ಮಾತನಾಡಿದ ಹಿರಿಯ ಪತ್ರಕರ್ತರಾದ ನಾಗರಾಜ್ ಹಣಿಗಿ ಮತ್ತು ದಿಗಂಬರ್ ಪೂಜಾರ್ ರವರು, ಕಪ್ಪತಗುಡ್ಡ ಎಂಬತ್ತು ಸಾವಿರ ಎಕರೆ ಅರಣ್ಯ ಪ್ರದೇಶವನ್ನು ಹೊಂದಿದ್ದು, ಮುಂಡರಗಿ ತಾಲೂಕಿನ ಸಿಂಟಾಲೂರು ವರೆಗೂ ಚಾಚಿಕೊಂಡಿದೆ. ಸುಮಾರು ಎರಡು ಕಿಲೋಮೀಟರ್ ದಿಂದ ಹತ್ತು ಕಿಲೋಮೀಟರುಗಳಷ್ಟು ಅಗಲವಾಗಿದ್ದು, ಇಲ್ಲಿ ಅಪರೂಪದ ನೂರಾರು ಪ್ರಾಣಿ ಪಕ್ಷಿ ಸರೀಸೃಪಗಳು ವಾಸಿಸುತ್ತಿವೆ. ಐನೂರಕ್ಕೂ ಹೆಚ್ಚು ಔಷಧಿ ಸಸ್ಯಗಳಿವೆ. ಕಪ್ಪತಗುಡ್ಡದಲ್ಲಿಯೇ ಗಿಡಮೂಲಿಕೆಯ ವಿವಿಧ ಪ್ರಭೇದಗಳು, ಮರಗಳು ಸಿಗುತ್ತವೆ. ಇಲ್ಲಿನ ಖನಿಜ ಸಂಪತ್ತು ಬಂಡವಾಳಶಾಹಿಗಳ ಕೈ ಸೇರಬಾರದು. ಅದಕ್ಕೆ ಸರ್ಕಾರ ದಿಟ್ಟ ಹೆಜ್ಜೆಯನ್ನಿಟ್ಟು ಸಾವಿರಾರು ಬಗೆಯ ಸಸ್ಯರಾಶಿ, ವನ್ಯಜೀವಿ ಹಾಗೂ ಔಷಧಿ ಸಸ್ಯಗಳು ನಾಶವಾಗದಂತೆ ರಕ್ಷಿಸಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಪತ್ರಕರ್ತರಾದ ಮಲ್ಲಿಕಾರ್ಜುನ ಕಳಸಾಪುರ, ಅಶೋಕ ಸೊರಟೂರ, ಸೋಮಣ್ಣ ಯತ್ತಿನಹಳ್ಳಿ, ಪರಮೇಶ್ ಲಮಾಣಿ, ಸುರೇಶ ಲಮಾಣಿ, ಕರಿಯಪ್ಪ ಶಿರಹಟ್ಟಿ, ಶಿವಲಿಂಗಯ್ಯ ಹುತ್ತಿಗಿಮಠ ಸೇರಿದಂತೆ ಅನೇಕರು ಇದ್ದರು. ವರದಿ: Somanna Yattinahalli, Puligere news T V channel, Gadag.